ಈ ಬಗ್ಗೆ ಯೋಚನೆ ಮಾಡ್ತಾ ಏರ್ಪೋರ್ಟ್ ಎಕ್ಸಿಟ್ ಕಡೆ aira ಹೊರಟಿದ್ಲು. ಈ ಕಡೆ ಸೂರ್ಯಪ್ರಕಾಶ್ ಹೇಳ್ದಂತೆ ಅಕ್ಷತ್ ಕೂಡ ಐರಾಳನ್ನ ಕಾಯ್ತಾ ನಿಂತಿದ್ದ.
ಈ ಆನೆ ಮರಿನ ಕರ್ಕೊಂಡು ಹೋಗೋದಕ್ಕೆ ನಾನ್ ಬರ್ಬೇಕಿತ್ತ? ಅಪ್ಪ ಹಾಕಿರೋ ಡಬ್ಬ ಕಂಡೀಷನ್ಸ್ಗೆ ಬೆಲೆ ಕೊಟ್ಟು ಬಂದೆ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಆ ರಾಹುಲ್ ಪಾಟೀಲಿ ಚಿಲ್ಲಾಗಿರ್ತಿದ್ದೆ. ಏಯ್ ಅಕ್ಷತ್, ಆ ಆನೆ ಮರಿ ಇಲ್ದೇನೆ 6 ವರ್ಷ ಆರಾಮಾಗಿದ್ದಲ್ಲ ಗುರು, ಈಗ ಮತ್ತೆ ಅವಳ ಮುಖ ನೋಡ್ಬೇಕಾ? ಏನ್ ಕರ್ಮನೋ, ಮತ್ತೆ ಎಂಟ್ರಿ ಆಗ್ತಿದ್ದಾಳೆ.
ಹಠಾತ್ತಾಗಿ ಅಕ್ಷತ್ ಕಣ್ಣು ಏರ್ಪೋರ್ಟ್ ಗೇಟ್ ಕಡೆ ಹೋಗಿತ್ತು. ಅಲ್ಲಿ ಬರ್ತಾ ಇದ್ದ ಬ್ಯೂಟಿಫುಲ್ ಹುಡುಗಿಯೊಬ್ಳನ್ನ ನೋಡ್ತಾ ಇದ್ದ ಹಾಗೆ ಅಕ್ಷತ್ ಕಳ್ದೋಗಿದ್ದ. ಇದುವರೆಗೂ ಇಷ್ಟು ಸೂಪರ್ ಆಗಿರೋ ಫಿಗರ್ನ ಕಂಡೇ ಇಲ್ಲ ಅನ್ನೋ ತರ Akshat,
Oh God, after so long ಬೆಂಗಳೂರಲ್ಲಿ ಇಂಥ ಒಂದು ಬ್ಯೂಟಿ ನೋಡ್ತಾ ಇದ್ದೀನಿ.
ಅಕ್ಷತ್ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ರೇಲಿಂಗ್ನ ಜಂಪ್ ಮಾಡಿ ಸೀದಾ ಆ ಹುಡ್ಗಿ ಇರೋ ಕಡೆ ಓಡಿ ಬರ್ತಾನೆ. ಫಾಸ್ಟ್ ಆಗಿ ಬಂದಿದ್ದ ಅಕ್ಷತ್ ಅವಳೆದುರಿಗೆ ಬಿದ್ದಿದ್ದ ಗ್ಲಾಸ್ನ ತೆಗೆಯೋ ನೆಪದಲ್ಲಿ ಅವಳನ್ನೇ ನೋಡ್ತಾ ನಿಂತಿದ್ದ. ಐರಾಳ ರೂಪ ಕಂಪ್ಲೀಟ್ ಚೇಂಜ್ ಆಗಿದ್ರಿಂದ ಅವನು ಅವಳನ್ನ ಗುರ್ತ್ ಹಿಡೀಲಿಕ್ಕೆ ಆಗಿರ್ಲಿಲ್ಲ. ಅಕಸ್ಮಾತ್ ಆಗಿ ಅಕ್ಷತ್ನ ನೋಡಿದ್ದ aira ಶಾಕ್ ಆಗಿದ್ಲು. ಒಂದು ಕ್ಷಣ ಅವಳಿಗೆ ಹಳೆಯ ಕಹಿ ಘಟನೆಗಳೆಲ್ಲ ನೆನ್ಪಾಗಿತ್ತು. ಯಾರನ್ನ ತಾನು ಜೀವನ ಪೂರ್ತಿ ಮರ್ತೇ ಬಿಡ್ಬೇಕು ಅಂದ್ಕೊಂಡಿದ್ಲೋ ಪುನಃ ಅವನೇ ತನ್ನೆದುರು ನಿಂತು ಅವಮಾನ ಮಾಡೋ ಅವಕಾಶ ಸಿಕ್ತಾ ಅಂತ ಕನ್ಫ್ಯೂಸ್ ಆಗಿ ಆತರ ಏನಾದ್ರೂ ಆದ್ರೆ ಚಪ್ಲಿಲೇ ಹೊಡಿಬೇಕು ಅನ್ಕೊಂಡ್ಲು aira. ಆದ್ರೆ ತನ್ನ ಮಗಳಿಗೆ ಯಾವ ವಿಚಾರನೂ ಗೊತ್ತಾಗ್ಬಾರ್ದು ಅಂತ ಸುಮ್ನಾಗಿದ್ಲು. ಆಗ ಸಡನ್ ಆಗಿ ಅಕ್ಷತ್,
ಹೆಲೋ ಬ್ಯೂಟಿಫುಲ್, ನೀವು ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಿದ್ದೀರಾ ಅಂತ ಅನ್ಸತ್ತೆ? ಯಾಕಂದ್ರೆ ನಾನು ನಿಮ್ಮನ್ನ ಇದಕ್ಕೂ ಮೊದಲು ಬೆಂಗಳೂರಲ್ಲಿ ನೋಡಿರ್ಲಿಲ್ಲ.
ಅದನ್ನ ಕೇಳಿಸ್ಕೊಂಡ ಐರಾಗೆ ಅವಾಗ ಅರ್ಥ ಆಗಿತ್ತು ಅಕ್ಷತ್ ತನ್ನನ್ನ ಗುರ್ತ್ ಹಿಡೀಲಿಲ್ಲ ಅನ್ನೋದು. ಅಕ್ಷತ್ ಮಾತನ್ನ ನೆಗ್ಲೆಕ್ಟ್ ಮಾಡ್ತಾ ಟ್ಯಾಕ್ಸಿ ಡ್ರೈವರ್ಗೆ ಕಾಲ್ ಮಾಡ್ತಾಳೆ aira.
ಹಲೋ, ಎಲ್ಲಿದ್ದೀರಾ ಅಣ್ಣ?
ಎಂಟ್ರೆನ್ಸ್ ಅಲ್ಲಿ ಇದ್ದೀನಿ ಮೇಡಮ್, ಬಂದೆ.
ಸರಿ.
ಅವಳು ಮರ್ತೇ ಬಿಡ್ಬೇಕು ಅಂದ್ಕೊಂಡಿರೋರಲ್ಲಿ ಅಕ್ಷತ್ ಕೂಡ ಒಬ್ಬ. ಆದ್ರೆ ಅಕ್ಷತ್ ಮಾತ್ರ ಅವಳನ್ನ ಅಡ್ಡ ಹಾಕ್ತಾ,
ಹೇ, ಟ್ಯಾಕ್ಸಿ ಯಾಕೆ? ನಿನಗೆ ಎಲ್ಲಿಗೆ ಹೋಗ್ಬೇಕು ಅಂತ ಹೇಳು, ನಾನಲ್ಲಿಗೆ ಡ್ರಾಪ್ ಮಾಡ್ತೀನಿ. ಹೌದು, ಈ ಸಣ್ಣ ಮಗು ಯಾರು? ಕ್ಯೂಟ್ ಗರ್ಲ್, ನಿಮ್ ತಂಗಿನಾ?
ಅದನ್ನ ಕೇಳಿಸ್ಕೊಂಡ ಸ್ವೀಟಿ ಜೋರಾಗಿ ನಗಾಡಿದ್ಲು. ಅಷ್ಟೊತ್ತಿಗೆ ಟ್ಯಾಕ್ಸಿನೂ ಬಂದಿತ್ತು. aira ಅರ್ಜೆಂಟಲ್ಲಿ ಸ್ವೀಟಿನ ಟ್ಯಾಕ್ಸಿಯಲ್ಲಿ ಕೂರಿಸಿ ಅವಳು ಕೂತ್ಕೊಂಡ್ಲು. ಇನ್ನೇನು ಟ್ಯಾಕ್ಸಿ ಹೊರಡ್ಬೇಕು ಅನ್ನುವಾಗ ಅಕ್ಷತ್,
ಬೆಂಗಳೂರಿಗೆ ಬಂದಾಗ ಏನಾದ್ರೂ ಹೆಲ್ಪ್ ಬೇಕಾದ್ರೆ ಒಂದು ಹೆಸರು ನೆನ್ಪಿಟ್ಕೊಳ್ಳಿ, ರಾವ್ ಅಂಡ್ ಕೋ. ನೀವ್ ಯಾರನ್ ಕೇಳಿದ್ರು ಕೂಡ್ಲೆ ಕರ್ಕೊಂಡ್ ಬಂದು ನಮ್ಮ ಮನೆ ಮುಂದೆ ಇಳ್ಸೋಗ್ತಾರೆ. ತಗೊಳ್ಳಿ ನನ್ನ ವಿಸಿಟಿಂಗ್ ಕಾರ್ಡ್.
ಡ್ರೈವರ್ ಹೊರಡಿ.
ಹಲೋ ಮಿಸ್, ಅರೆ ಅಟ್ಲೀಸ್ಟ್ ನಿಮ್ ಹೆಸರಾದ್ರೂ ಹೇಳಿ. ಇಷ್ಟು ದೊಡ್ಡ ಸಿಟಿಲಿ ನಿಮ್ಮನ್ನ ನಾನು ಹೇಗೆ ಹುಡ್ಕೋದು?
ಅಕ್ಷತ್ ಮಾತ್ರ ಐರಾಳನ್ನ ಹಾಗೆ ನೋಡ್ತಾ ನಿಂತ್ಬಿಟ್ಟ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.